ನಿಮ್ಮ ಬರ್ಲೇ ಇಲ್ಲ ಅಲ್ಲ.
ಏ ಅದು ಹಂಗೆ ಒಟ್ಟಿರ್ತಾರೆ
ಕಲ್ಲಂಗಡಿ ಹಣ್ಣು ನಾವು
ಚಿತ್ರ ಬಿಡ್ಸ
ಕಳಗಿಲ್ಲ.
ಹಿಂದೆ ನೋಡಿ, ಕಲ್ಲಂಗಡಿ ಹಣ್ಣು ಇದ್ದಂಗೆ ಅದಾವ.
SM Krishna, Ratan Tata, Manmohan Singh.
ದಿವಂಗತ ಆಗಿರಲ್ಲ ಈಗ ಈ ವರ್ಷ.
ಈ ವರ್ಷದಲ್ಲಿ ದಿವಂಗತರಾದ ಭಾರತದ ಅತ್ಯಮೂಲ್ಯ ರತ್ನಗಳು. ವಿಧ ವಿಧವಾದಂತಹ ಕೃಷಿ ಉಪಕರಣಗಳ ಪ್ರದರ್ಶನ. ಒಂದು ಹಳ್ಳಿ ವಾತಾವರಣದ ಒಂದು ಪ್ರದರ್ಶನ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಒಂದು ಆರ್ಟ್ ಮಾಡಿದ್ದಾರೆ ಸಿರಿಧಾನ್ಯದ ಜೊತೆ. ಈ ಕಡೆಗೆ ಅಭಿನವ gavisiddeshwara ಮಹಾಸ್ವಾಮಿಗಳ ಒಂದು ಆರ್ಟ್, ಸಿರಿಧಾನ್ಯಗಳನ್ನ ಬಳಸಿಕೊಂಡು ಸಿರಿಧಾನ್ಯದ ಒಂದು ಬೆಂಬಲಕ್ಕಾಗಿ ಈ ಒಂದು ಮಳಿಗೆ, ಈ ಒಂದು ಪ್ರದರ್ಶನವನ್ನ ಹಾಕಿದ್ದಾರೆ, ನೋಡ್ಬೋದು. ನೋಡಲ್ಲಿ ಮ್ಯಾಟ್ ಹೆಂಗದ.
ಆಗಿನ ಕಾಲದ ರೊಕ್ಕ, ಹಳೆ ರೊಕ್ಕ, ಈಗಿನ ರೊಕ್ಕ, ಮೊದಲಿನ ರೊಕ್ಕ.
ವಿಧ ವಿಧವಾದಂತಹ ಗಾಣಗಳು.
ಏನಿದೆ?